ಇವರು ಕಾಯಕ. ಈ ಬಸವಾದಿ ಶರಣರಿದಾರಲ್ಲ, ಕಾಯಕ ಮತ್ತು ದಾಸೋಹ ಇವು ಜೀವನದ ಮೌಲ್ಯಗಳನ್ನ ಒತ್ತಿ ಒತ್ತಿ ಹೇಳೋದು. ಎಲ್ಲರೂ ಕೂಡ ಕಾಯಕ ಮಾಡಬೇಕು, ಎಲ್ಲರೂ ಕಾಯಕ ಮಾಡಬೇಕು. ಯಾರು ಕೂಡ ಕೂತು ಉಣಬಾರದು. ಇನ್ನೊಬ್ರು ಕಾಯಕ ಮಾಡಿ ಉತ್ಪಾದನೆ ಮಾಡೋದ್ರಲ್ಲಿ ಬದುಕಬಾರದು. ಪ್ರತಿಯೊಬ್ರು ಕೂಡ ಕಾಯಕ ಮಾಡಲೇಬೇಕು ಅಲ್ವಾ? ಬರೀ ಕಾಯಕ ಇವ್ರು ಮಾತ್ರ ಮಾಡ್ಬೇಕಾ? ಶೂದ್ರರು ಮಾತ್ರ ಮಾಡ್ಬೇಕಾ? ಎಲ್ಲರೂ ಮಾಡ್ಬೇಕು ಕಾಯಕನ. ಅದಕ್ಕೆ ಯಾವ ಕಾಯಕ ಮಾಡಿದ್ರು ಕೂಡ ಅದು ಕೀಳು ಅಲ್ಲ, ಮೇಲೂ ಅಲ್ಲ. ಕಾಯಕವೇ ಕೈಲಾಸ ಅಂತ ಹೇಳುದು. ಕಾಯಕವೇ ಕಾಯಕವೇ ಕೈಲಾಸ. ನೀವೇನೇ ವೃತ್ತಿ ಮಾಡಿ, ಆ ವೃತ್ತಿ ತಾನೇ ಬದುಕು ಕಟ್ಕೊಳ್ಳಿಕ್ಕೆ ಸಾಧ್ಯ, ಎಲ್ಲರೂ ಬದುಕಲಿಕ್ಕೆ ಸಾಧ್ಯ. ನೀವೆಲ್ಲ ಅನ್ನದಾತರು ಅಲ್ವಾ? ಬರೀ ರೈತರು ಅನ್ನದಾತರು, ನೀವು ಕೂಡ ಅನ್ನದಾತರೇ. ಎಲ್ಲ ಕಾಯಕ ಜೀವಿಗಳು ಕೂಡ ಅನ್ನದಾತರೇ. ಎಲ್ಲ ಕಾಯಕ ಮಾಡೋರು ಕೂಡ ಅನ್ನದಾತರು. ಅದಕ್ಕೆ ಕಾಯಕ ಅಂತಂದ್ರೆ ಇಂಗ್ಲಿಷ್ನಲ್ಲಿ ಪ್ರೊಡಕ್ಷನ್ ಅಂತ. ಕಾಯಕ ಅಂತಂದ್ರೆ ಇಂಗ್ಲಿಷ್ನಲ್ಲಿ ಪ್ರೊಡಕ್ಷನ್. ದಾಸೋಹ ಅಂತಂದ್ರೆ Distribution. ಗೊತ್ತಾಯ್ತಾ? ಎಲ್ಲರೂ ಕೂಡ ಉತ್ಪಾದನಾ ಪ್ರಕ್ರಿಯೆಯಲ್ಲಿ ಭಾಗವಹಿಸಬೇಕು, ಉತ್ಪಾದನೆಯನ್ನ ಮಾಡಬೇಕು. ಉತ್ಪಾದನೆ ಆದದನ್ನ ಎಲ್ಲರೂ ಕೂಡ ಹಂಚ್ಕೊಳ್ಬೇಕು. ಇದು ಕಾಯಕ ಮತ್ತು ದಾಸೋಹ ಅಲ್ವಾ? ಇವ್ರನ್ನ ಯಾಕೆ ನಾವು ಶಿವಯೋಗಿ, ಗುರು ಶಿವಯೋಗಿ ಸಿದ್ದರಾಮೇಶ್ವರ ಅಂತ ಕರಿತೀವಿ? ಯಾಕಂತಂದ್ರೆ ಇವರು ಕಾಯಕ. ಈ ಬಸವಾದಿ ಶರಣರಿದಾರಲ್ಲ, ಕಾಯಕ ಮತ್ತು ದಾಸೋಹ ಇವು ಜೀವನದ ಮೌಲ್ಯಗಳನ್ನ ಒತ್ತಿ ಒತ್ತಿ ಹೇಳೋದು. ಎಲ್ಲರೂ ಕೂಡ ಕಾಯಕ ಮಾಡಬೇಕು, ಎಲ್ಲರೂ ಕಾಯಕ ಮಾಡಬೇಕು. ಯಾರು ಕೂಡ ಕೂತು ಉಣಬಾರದು. ಇನ್ನೊಬ್ರು ಕಾಯಕ ಮಾಡಿ ಉತ್ಪಾದನೆ ಮಾಡೋದ್ರಲ್ಲಿ ಬದುಕಬಾರದು.
ಪ್ರತಿಯೊಬ್ಬರು ಕೂಡ ಕಾಯಕ ಮಾಡಲೇಬೇಕು ಅಲ್ವಾ? ಬರೀ ಕಾಯಕ ಇವ್ರು ಮಾತ್ರ ಮಾಡ್ಬೇಕಾ? ಶೂದ್ರರು ಮಾತ್ರ ಮಾಡ್ಬೇಕಾ? ಎಲ್ಲರೂ ಮಾಡ್ಬೇಕು ಕಾಯಕನ. ಅದಕ್ಕೆ ಯಾವ ಕಾಯಕ ಮಾಡಿದ್ರು ಕೂಡ ಅದು ಕೀಳು ಅಲ್ಲ, ಮೇಲೂ ಅಲ್ಲ. ಕಾಯಕವೇ ಕೈಲಾಸ ಅಂತ ಹೇಳುದು. ಕಾಯಕವೇ ಕಾಯಕವೇ ಕೈಲಾಸ. ನೀವೇನೇ ವೃತ್ತಿ ಮಾಡಿ, ಆ ವೃತ್ತಿ ತಾನೇ ಬದುಕು ಕಟ್ಕೊಳ್ಳಿಕ್ಕೆ ಸಾಧ್ಯ, ಎಲ್ಲರೂ ಬದುಕಲಿಕ್ಕೆ ಸಾಧ್ಯ. ನೀವೆಲ್ಲ ಅನ್ನದಾತರು ಅಲ್ವಾ? ಬರೀ ರೈತರು ಅನ್ನದಾತರು, ನೀವು ಕೂಡ ಅನ್ನದಾತರೇ. ಎಲ್ಲ ಕಾಯಕ ಜೀವಿಗಳು ಕೂಡ ಅನ್ನದಾತರೇ. ಎಲ್ಲ ಕಾಯಕ ಮಾಡೋರು ಕೂಡ ಅನ್ನದಾತರು. ಅದಕ್ಕೆ ಕಾಯಕ ಅಂತಂದ್ರೆ ಇಂಗ್ಲಿಷ್ನಲ್ಲಿ ಪ್ರೊಡಕ್ಷನ್ ಅಂತ. ಕಾಯಕ ಅಂತಂದ್ರೆ ಇಂಗ್ಲಿಷ್ನಲ್ಲಿ ಪ್ರೊಡಕ್ಷನ್. ದಾಸೋಹ ಅಂತಂದ್ರೆ Distribution.